ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಹಾಗೂ ರಾಜ್ಯದ ಎಲ್ಲ ಸಂಘಟನೆಗಳು, ಭೀಮಸೇನೆ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಸೇರಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಏನು ಸಂಸತ್ ಭವನದಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ambedkar ಅವರಿಗೆ ಅವಮಾನಿಸುವ ರೀತಿಯಲ್ಲಿ ಮಾತಾಡಿದ್ದಾರೆ. ಇದು ರಾಷ್ಟ್ರದ ಎಲ್ಲ ಮೂಲೆ ಮೂಲೆಗಳಲ್ಲೂ ಈ ಪ್ರತಿಭಟನೆಗಳು ದಾಖಲಾಗ್ತಾ ಇದೆ. ಅದು ರಾಜ್ಯ ಮಟ್ಟದಲ್ಲಿ ಆಗಿರಲಿಲ್ಲ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಹಾಗೆ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ಎಲ್ಲ ಸದಸ್ಯರುಗಳು, ಪದಾಧಿಕಾರಿಗಳು, ಎಲ್ಲ ಸಂಘಟನೆ ಮುಖ್ಯಸ್ಥರು ಸೇರಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೇವೆ. ಭವಿಷ್ಯ ಈ ಒಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ ಈ ಹೋರಾಟ ಈ ಜನವರಿ 26ನೇ ತಾರೀಕು ಏನು ಅವರು ಅಲ್ಲಿ ರಾಷ್ಟ್ರಕ್ಕೆ ಧ್ವಜವನ್ನು ಆರಿಸುವಾಗ ಧ್ವಜವಂದನೆ ಮಾಡೋದಾಗಲಿ ಅಥವಾ ರಾಷ್ಟ್ರಕ್ಕೆ ಏನೋ ಒಂದು ಸಂದೇಶ ಕೊಡುವಾಗ ಪ್ರಧಾನಿ ಆಗಿರ್ಬೋದು ಅಥವಾ ಅಮಿತ್ ಶಾ ಆಗಿರ್ಬೋದು, ಅವರಿಗೆ ಯಾವುದೇ ನೈತಿಕತೆ ಇರೋದಿಲ್ಲ. ಅವರು ರಾಷ್ಟ್ರ ಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಯಾಕೆಂದರೆ ರಾಷ್ಟ್ರಧ್ವಜ ಅನುಮೋದನೆ ಮಾಡಿದ್ರೆ ಬಾಬಾ ಸಾಹೇಬ್. ಪ್ರಜಾಪ್ರಭುತ್ವದ ಜನಕ ಯಾರು ಅಂದರೆ ambedkar. ಅಂಥ ಪ್ರಜಾಪ್ರಭುತ್ವದ ಅರಮನೆಗೆ ಇವರು ನಮಸ್ಕಾರ ಮಾಡಿಬಿಟ್ಟು ಮೋದಿ ಸಾಹೇಬರು ಅದೇ ಪ್ರಜಾಪ್ರಭುತ್ವದ ಅರಮನೆಯಲ್ಲಿ ಆ ambedkarಗೆ ಪ್ಯಾಸನ್ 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 ಅಂತೇಳಿ ಅವಮಾನ ಮಾಡೋದಾದರೆ ಇವರಂತಹ ದೊಡ್ಡ ನಾಟಕ ಬೇರೆ ಯಾರೂ ಇಲ್ಲ ನಾಟಕವನ್ನು ಆಡ್ತಕ್ಕಂಥದ್ದು. ಇವರ ದೊಂಬರಾಟ ಇಡೀ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಈ ಹೋರಾಟದ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಅಟ್ಲೀಸ್ಟ್ ನಿಮ್ಗೆ ಏನಾದ್ರು ನೈತಿಕತೆ ಇದ್ದರೆ ಜನವರಿ 20 ತಾರೀಕು ನೀವೇನಾದರೂ ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವದಲ್ಲಿ ಇಡೀ ದೇಶದ ಸಮಗ್ರತೆ ಏಕತೆ ಬಗ್ಗೆ ಮಾತಾಡ್ಲಿಕ್ಕೆ ನಿಮಗೆ ಯೋಗ್ಯತೆ ಸಿಗಬೇಕು ಅಂದರೆ ಬಾಬಾ ಸಾಹೇಬ್ ambedkarಗೆ ನಾನು ಅಪಮಾನ ಮಾಡಿರೋದು ತಪ್ಪಾಗಿದೆ, ನಾನು ಕ್ಷಮೆ ಕೇಳ್ತೇನೆ, ದೇಶದ ಜನತೆ ಕ್ಷಮೆ ಕೇಳ್ತೇನೆ ಅಂತ ಹೇಳ್ಬೇಕು. ಇಲ್ಲ ಅಂದರೆ ಇವರು ನಿಜವಾಗ್ಲೂ ಈ ದೇಶದ ಅಖಂಡತೆ ಸೋದರತೆಯನ್ನು ಎತ್ತಿ ಬಂದಿಲ್ಲ. ಮಧ್ಯೆ ಒಬ್ರು ಹೇಳಿದ್ದಾರೆ, ನಮಗೆ ಸ್ವತಂತ್ರ ಬಂದದ್ದು ಈಗ ಅಂತ ಹೇಳಿ. ಈಗ ರಾಮ ಮಂದಿರ ಕಟ್ಟಿದ ಸ್ವತಂತ್ರ ಬಂತಂದ್ರೆ ಹಾಗಾದರೆ ಆಗಸ್ಟ್ 15 ಇವ್ರ ಅಪ್ಪನ ತಿಥಿನೋ ಅಥವಾ ಇವ್ರ ತಾಯಿ ತಿಥಿಯೋ ಇರ್ಬೇಕು ಆ ಡೇಟು ಅಂತ ನಮಗೆ ಭಾಳ ಅನುಮಾನ ಆಗಿದೆ. ಆಗಸ್ಟ್ 15 ಏನು ಇವ್ರ ಅಪ್ಪನ ತಿಥಿನಾ ಅಥವಾ ಅವ್ರ ಅವ್ವನ ತಿಥಿನ ಇಲ್ಲ? ಈ ಥರ ಇಡೀ ದೇಶವನ್ನು, ದೇಶದ ಅಖಂಡತೆಯನ್ನು, ದೇಶದ ಭಾತೃತ್ವವನ್ನು ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥ ಎಚ್ಚರಿಕೆ ಸಂದೇಶ ಕೊಡ್ತಾರೆ. ಜೈ ಹಿಂದ್.